ಪರಕರ, ನೀವು ಒಬ್ರೇ ನೋಡ್ರಿ ತಿಂಗಳಾಗತ್ಲೆ ಗಂಟೆ ಹೊಡ್ದಂಗೆ ರೊಕ್ಕ ಕೊಡೋದಂದ್ರ.
ಯಾಕ್ರಿ ಸರ್ ಹಂಗಂತೀರಿ? ಯಾಕ ನಾವು ಕಟ್ಟಂಗಿಲ್ಲನ್ರಿ ರೊಕ್ಕನ? ಅವ್ರಿಗೆ ಎಷ್ಟ ಹೇಳಕತ್ತೀರಲ್ಲ.
ಏ ನೀವು ಕಟ್ತೀರಿ ಯಾಕಾರ, ನೀವು ಒಮ್ಮೊಮ್ಮೆ ಇದನ್ನ ಮಾಡ್ತೀರಿ. ಇವ್ರು ನೋಡ್ರಿ ಶಾಂತಕರ ಪ್ರತಿ ವಾರ ಚಂದ ಕಟ್ತಾರ ನೋಡ್ರಿ ಇವ್ರು.
ಅಯ್ಯೋ ಹಣೆ ಬರ್ಗಣಿ ಚೌತಿ ನನಗೆ ಬಂದಿಲ್ಲ ಯಪ್ಪ ನೀನು. ಅಲ್ರಿ ಸರ, ಕಟ್ತೇವ್ರಿ ಬಡ್ಬಗ್ರ ಊಟ. ನಮ್ಗ ಎಲ್ಲಾ ರೊಕ್ಕ ಈಡೆ ಇದ್ದಿತ್ತಂದ್ರ ನಿಮ್ ಕಡೆ ಯಾಕೆ ಸಾಲ ಮಾಡ್ತಿದ್ವಿ? ಅಯ್ಯೋ ದೇವ್ರೇ, ಅಲ್ಲ ಅಯ್ಯೋ ನೂರು ರೂಪಾಯಿ ಕಡಿಮೆ ಇತ್ತು ತಗೋರಿ ಅಂತಂದ್ರು ಹಂಗ ಮಾಡ್ತೀರಪ್ಪ. ಮುಂದಿನ ತಿಂಗಳು ಅದನ್ನ ಸೇರ್ಸಿ ಕಟ್ತೇನೆ ತಗೋರಿ. ಅಲ್ಲ ಮುನ್ನ ವಾರದಾಗ
ಹಾ ಪ್ರತಿ ವಾರ ಹಿಂಗ ಅನ್ರಿ. ಯಾವ ವಾರ ನೆಟ್ ಕಟ್ಟಿರಿ ಹೇಳ್ರಿ ನೀವು. ಈಗ ನೋಡ್ರಿ ಬಂದ್ ಇಷ್ಟೊತ್ತಾತು ನೀವ ಇಷ್ಟು ಮಂದಿ ಇದೀರಿ, ಇನ್ನೂ ಉಳ್ದಾದ್ರ ಬಂದೇ ಇಲ್ಲ. ವಾರ ವಾರ ನಿಮ್ಮನ್ನ ಕಾಯದ ಆಕತ್ ನಮಗ.
ಅವ್ರು ಬಂದಿಲ್ಲ ಅಂದ್ರೆ ನಾವೇನ್ ಮಾಡೋಣ್ರಿ ಸರ? ನೋಡ್ರಿ, ನೀವು ಬರೋಕ್ಕಿಂತ ಮುಂಚೆ ಬಂದು ಕೂತಿರ್ತೀವಿ. ಇಲ್ಲ ನಾವು ರೊಕ್ಕ ಏಟ್ರ ಯಾಕೆ ಕಟ್ಲಿ? ನೀವು ಬರೋಕ್ಕಿಂತ ಮುಂಚೆ ನಾವು ಬಂದು ಕೂತಿರ್ತೇವೆ. ಇಲ್ಲ ಅಷ್ಟೇ ಹೇಳ್ರಿ ಸರ ನೀವು. ಅವ್ರಿಗೆ ನೀವು ಹೇಳ್ಬೇಕು, ದೌಡ್ ಬರ್ರಿ ಯಾಕಷ್ಟು ಲೇಟ್ ಮಾಡ್ತೀರಿ ಅಂತ ಬೈರಿ ನೀವು ಅಂದ್ರಿ. ಇದಕ್ಕಾರ ಬಂದೆ ಬಂದ್ರಿ ಸರ.
ಹಾ ಈಗ ಬಂದ್ರೇನಮ್ಮ, ಬಡ ಬಡ ರೊಕ್ಕ ರೊಕ್ಕ ಕೊಡ್ರಿ.
ಆಯ್ತ್ರಿ ಸರ್, ತಂದೆನಿ. ಜಯಕ ಜಯಕ, ಒಂದು ಎರಡು ನೂರು ರೂಪಾಯಿ ಕಡಿಮೆ ಬಿದ್ದವು, ಇದ್ರ ಕೂಡ ಒಂದೀಟ ಹಾಕಿ ಕಟ್ಟಿ ನಿಂಗೆ ನಾಳೆ ನಾಡ್ದ್ರ ಕೊಡ್ತೇನೆ, ಇಲ್ಲ ಮುನ್ನ ಅರ್ಧ ಕೊಡ್ತೇನೆ. ಅಯ್ಯ ತಾಯಿ, ನನ್ನ ಕಡೆ ರೊಕ್ಕಿದ್ರೆ ನಾ ಯಾಕೆ ಇವ್ರ ಕಡೆ ಸಾಲ ತಗಸ್ತಿದ್ನಿ? ನನ್ನ ಕಡೆ ಇಲ್ಲ, ಇದ್ರ ಕಟ್ಬೇಕವನಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು. ಅದನ್ನ ಬಿಟ್ಟು ನಮ್ಗೆ ಒಳ ಬಳ ಸಾಲ ಫಲ ಕೇಳಕ್ ಹೋಗ್ಬೇಡ್ರವ ನೀವು. ತಗ ಏ ತಗ, ಅಲ್ಲ ಸಾಲ ತಗೊಳಕ್ ಕೂತಕತ್ತಿ, ವರ ವರ ಕಟ್ಟಕ್ ಗೊತ್ತಾಗುದಿಲ್ಲನ? ನೀ ಅಲ್ಲೇ ಸರ್ ಕಡೆನೇ ಹೇಳ್ಕೊ ಏನಾರ ಇದ್ರ. ಅಯ್ಯ ಅಯ್ಯ, ನೂರ ಎರಡು ನೂರು ಕೇಳಿದ್ರೆ ಹಂಗ್ಯಾಕೆ ನಾಯಿ ಕಡ್ದಂಗೆ ಮಾಡ್ತಿ? ಇದ್ರ ಐತನ್ನ, ಇಲ್ಲ ಅಂದ್ರೆ ಇಲ್ಲನ್ನ. ಆ, ತಗ ನಂಗೆ ಗೊತ್ತೈತೆ ಸರ್ ಏನು ಹೇಳ್ಬೇಕಂತೇಳಿ. ಬಿಡು, ನಿನ್ನೆ ಯಾಕೆ ಕೇಳ್ತಾಳ? ಆ ಹೌದು, ರೊಕ್ಕ ಕೊಡ್ಲಿಲ್ಲ ಅಂದ್ಬಿಟ್ಲೆ ನಿಮಗೆ ಸಿಟ್ಟು ಬಂದ್ಬಿಡ್ತೈತೆವ ನಿಮಗೆ. ನೀವು ಕೇಳ್ತಿದ್ದಂಗ ಹಂಗ ಹಿರ್ದು ಹಿರ್ದು ಕೊಟ್ಟು ಬಿಡ್ಬೇಕು ನಾ ರೊಕ್ಕನ. ಏನು ರೊಕ್ಕದ ಗಿಡ ಹಚ್ಚೆ ನೋಡಿ ಮೆತ್ತಲ್ ಬಾಗಲ್ಲ ಹಂಗ ನಾನು ಕಿತ್ ಕಿತ್ಕೊಂಡ್ ಬರಾಕ. ನಮ್ಮ ಕಡೆನ ಇರಂಗಿಲ್ಲ. ವಾರ ಆಗತ್ಲೆ ನಾವು ಸಂಘಕ್ಕೆ ವಾರ ರೊಕ್ಕ ಜೋಡ್ಸೋದ ರಗಡ ಆಗಿರ್ತೈತೆ. ಏನ್ ನಿಮ್ಗೆ ಎಲ್ಲರಿಗೆ ಸಾಲ ಎಲ್ಲಿಂದ ಕೊಟ್ಕೊಂತ ಕುಂದ್ರಕ್ ಹೋಗುನು? ಏನ್ ನಾವೇನ್ ಇದ್ದಂತಾರ? ನಾವೇನ್ ಅಂಬಾನಿ? ಏ ಬುಗುಣ್ಯಾರ ಆತ್ ಬಿಡ್ರಿ, ಅಂಬಾನಿ ಅಂತ ಅಂಬಾನಿ ಯಾಕೆ ಬಂದು ಸಂಘದ ಸಾಲ ತೆಗಸ್ತಾನ?
ಇವ್ರು ಬರ್ಲಿಲ್ಲನ್ರಿ ಲತಾ ಅವರು?
ಜಯ್ಯ, ಏನ ಇಲ್ಲ ಅಂತ ಹೇಳಲಿಲ್ಲ ಒಮ್ಮೆ? ಅಯ್ಯ ಅಡಿಬಿಟ್ಟಿ, ನೀನ್ ರೊಕ್ಕ ಯಾರಿಗೆ ಬೇಕಾಗೈತಿ? ಅಲ್ಲ, ಈ ಸಂಘದ ಸಾಹೇಬ ಆ ಕಡೆ ಕುಂತಾನಲ್ಲ, ಯಾರನ್ನೂ ಕೇಳೋದಿಲ್ಲ. ಯಾವಾಗ ನೋಡಿದ್ರು ಲತಾ ಅವ್ರು ಬಂದಿಲ್ಲನ್ರಿ, ಲತಾ ಬಂದಿಲ್ಲನ್ರಿ, ಲತಾ ಬಂದಿಲ್ಲನ್ರಿ ಅಂತೇಳಿ ಬರೀ ಆಕಿನ್ನ ಕೇಳ್ತಿರ್ತಾನ. ಲತಾ ಅಂದು ಅವಂದು ಏನ ನಡ್ದೈತಿ ಕುಚು ಕುಚು. ಹೌದೇ, ನನಗೂ ಇದ ಅನುಮಾನ. ಆಕಿ ಬುಬುಣಿ ಬರ್ತಾಳ, ಒಟ್ಟ ವಾರ ರೊಕ್ಕ ಕೊಡೋದಿಲ್ಲ. ಹ್ಮ್ ಸುಮ್ಮನೆ ಹಂಗ ಕೈ ಆ ಕಡೆ ಕಡೆ ಮಾಡ್ದಂಗೆ ಮಾಡಿ ಒಟ್ಟು ಬರ್ಕೊಂಡೇ ಬಿಡ್ತಾನವ. ಏನ ನಡ್ದೈತಿ ಇಬ್ಬರದು, ಗಂಡಗ್ ಗೊತ್ತಾದ್ರೂ ಮಾತ್ರ ಜಾಡಿ ಸುದಿತದ. ಆಕಿ ಲತಾಂದು ಏಟ್ ಉಳತ್ರಿ ಇನ್ನ ಬಾಳ ಬಾಕಿ ಇರ್ಬೇಕು. ವಾರ ರೊಕ್ಕ ತೆಗೆದು ಕೊಟ್ಟಿದ್ದ ನೋಡಿಲ್ಲ ನಾವು.
ಏ ಇಲ್ರಿ, ಅವ್ರದ್ದು ವ್ಯವಹಾರ ಭಾರಿ ಚುಪ್ತ. ಹಾಂ, ವಾರ ಅಂದರೆ ಗಂಟೆ ಹೊಡೆದಂಗೆ ರೊಕ್ಕ ಕೊಟ್ಬಿಡ್ತಾರೆ. ಒಂದೊಂದು ಸಲ ಫೋನ್ಪೇ ಮಾಡಿರ್ತಾರೆ ಅವ್ರು ಯಾರ್ದಾರ ಯಾರಿಗಾರ ಹೇಳಿಸಿ, ಒಂದೊಂದು ಸಲ ತಾವೇ ರೊಕ್ಕ ತಂದು ಕೈಯಾಗ ಕೊಟ್ಟಿರ್ತಾರೆ.
ಅಲ್ರಿ ಸಾಹೇಬ್ರ, ಅವತ್ ನನ್ ಮಗ ಫೋನ್ ಪೇ ಮಾಡ್ತಾನೆ, ಇದಕ್ಕೆ ಫೋನ್ ಪೇ ಮಾಡಿಸ್ಕೊಳಂಗಿಲ್ಲಮ್ಮ ಅಂತ ಬಾಯ್ ಮಾಡಿದ್ರಿ. ರೊಕ್ಕನೇ ಕೊಡ್ಬೇಕು ಕ್ಯಾಶ್, ಹಂಗೆಲ್ಲ ನೀವು ಫೋನ್ ಪೇ ಗಿನ್ ಪೇ ಮಾಡಂಗಿಲ್ಲ, ಫೋನಿಗೆ ಹಾಕ್ಸ್ಕೊಳಲ್ಲಮ್ಮ ರೊಕ್ಕ ಅಂತಂದ್ರಿ. ಈಗ ನೋಡಿದ್ರಿ ಹಿಂಗಂತೀರಿ.
ಇಲ್ಲಮ್ಮ, ಫೋನ್ಪೇ ಅಂದ್ರೆ ನನ್ನ ಫೋನಿಗೆ ಮಾಡಲ್ಲ ಅದು. ನನಗೆ ಫ್ರೆಂಡ್ ಅದು ಹಿಂಗೆ ಇರ್ತಾರಲ್ಲ, ಮತ್ತು ರೊಕ್ಕ ಬರ್ಬೇಕಲ್ಲಮ್ಮ, ಅದಕ್ಕೆ ಏನು ಮಾಡ್ತೀವಿ, ಅವ್ರ ಫೋನಿಗೆ ಮಾಡಿಸಿ ಕ್ಯಾಶ್ ಇಸ್ಕೊಂಡಿರ್ತೀವಿ ಅಷ್ಟೇ.
ಮತ್ತೆ ನಮಗೂ ಹೇಳ್ರಲ್ಲ, ನಾವು ಏನಾರು ಅರ್ಜೆಂಟ್ ಇದ್ದಾಗ ಹಂಗ ಮಾಡ್ತೀವಿ. ಅಯ್ಯ ಅವತ್ತು ನಾವು ಬೇಯ್ದಾಡ್ಲಿಲ್ಲ, ನಿಮ್ ಕೂಡ ಜಗಳ ಮಾಡ್ಲಿಲ್ಲ, ಆದ್ರೂ ನೀವೇನು ಹಾಕಿಸ್ಕೊಲಿಲ್ಲಪ್ಪ. ಆ ಅರೆ ನಮಸ್ಕಾರ ಸರ್.
ಅಲ್ಲಮ್ಮ ಪಾತಿಮಕ್ಕರ, ದೌಡ್ ಬರಕ್ ಬರೋದಿಲ್ಲನ್ರಿ? ನಾವು ನಿಮ್ಮನ್ ಸಲ ಕಾಯ್ತಿರ್ಬೇಕನ್ರಿ?
ಅದು ಸರ್ ನಮ್ದು ಮರದು ಇದಾರೆ ಅಲ್ಲ, ಬರೋ ಹೊತ್ತಿಗೆ ಯಾರ್ದೋ ಕರ್ಕೊಂಡು ಬಂದಿದ್ರು, ಅವ್ರಿಗೆ ಛಾಗೆ ಮಾಡ್ಕೊಟ್ಬಿಟ್ಟು ಬರೋದು ಸ್ವಲ್ಪ ತಡಾಗೆ ಆಯ್ತು. ಅರೆ ಸರ್ ನಮ್ದುಗೆ ಇವತ್ತು ಕ್ಯಾಶ್ಗೆ ಇಲ್ಲ, ಹಾ ನಮ್ದು ಹತ್ರ ಹಣದು ಇಲ್ಲ, ನಮ್ದು ಮರದ್ಗೆ ಹೇಳ್ಬಿಟ್ಟು ನಿಮ್ದುಗೆ ಫೋನ್ ಪೇ ಫೋನ್ ಪೇಗೆ ಮಾಡಿಸ್ಬಿಡ್ತೀನಿ, ಹಾಕಂತೀರಿ? ಹಾ ಎಲ್ಲ ಫೋನ್ ಪೇನು ಮಾಡಿಸ್ಕೊಂತಾರ ತಗೋ ಅವ್ರು.
ಏ ಇಲ್ಲಮ್ಮ, ಫೋನ್ ಪೇ ಗಿನ್ ಪೇ ಎಲ್ಲ ಏನು ಮಾಡಂಗಿಲ್ಲ, ಕ್ಯಾಶ ಕೊಡ್ಬೇಕು.
ಕ್ಯಾ ಸರ್? ಅರೆ ನಿಮ್ದು ಹಣದು ಏನು ನಮ್ದು ಕೈಗೆ ಕೊಟ್ಟಿರ್ತೀರಿ, ಬ್ಯಾಂಕ್ಗೆ ಹಾಕೋದಿಲ್ಲ. ನಾವು ಮಾತ್ರ ನಿಮ್ದುಗೆ ಫೋನ್ಗೆ ಹಾಕ್ಬಾರ್ದು, ಕೈಗೆ ಕೊಡ್ಬೇಕು. ನಿಮ್ದು ಅಲ್ಲಿ ಹಾಕ್ಬಿಟ್ಟು ನಾವು ಹೋಗಿ ತೆಗೆಸ್ಕೊಂಡು ಬರ್ತೀವಿ. ಅರೆ ಸರ್ ನಿಮ್ದುಗೆ ಒಂದು ನ್ಯಾಯ, ನಮ್ದುಗೆ ಒಂದು ನ್ಯಾಯ. ಅರೆ ನೋಡಿ ಸರ್, ನಮ್ದುಗೆ ಎ ಟಿ ಎಂಗೆ ಹೋಗ್ಬಿಟ್ಟು ದುಡ್ಡಿಗೆ ತೆಗೆಸ್ಕೊಂಡು ಬರಕ್ಕೆ ಏಕ್ ದಿನಾಗೆ ಆಗ್ತದೆ, ನಡೀತದೆ. ಮುಂದಿನ ವಾರಗೆ ಕೊಟ್ರೆ ಹೀಗೆ ಬೇಕು ಅಂದ್ರೆ ನಾವು ಫೋನ್ ಪೇದು ಮಾಡ್ತೀವಿ, ಅವರು ನಮ್ದು ಮರದು ಹಾಕ್ತಾರೆ.
ಅಯ್ಯೋ ಏನ್ ತೆಲಿಬೇನ ಅಥವಾ ಅಂತ ಆತಾಗ.
ಏಕ್ ಮಿನಿಟ್ ಹೇರೋ ಸರ್, ನಮ್ದು ಮರದಿಗೆ ಫೋನ್ಗೆ ಮಾಡ್ಬಿಟ್ಟು ಕೇಳ್ತೀನಿ ಕ್ಯಾಶ್ಗೆ ತಗೊಂಡು ಬರ್ತಾರ ಅಂತ. ಹಲೋ, ಹಾ ದುಕಾನ್ದಿಗೆ ಹೋದ್ರಿ? ಹಾ ನಾಷ್ಟಾದು ಮಾಡ್ಬಿಡಿ, ಉಪ್ಪಿಟ್ಟಿಗೆ ಯಾರಿದ್ರೆ ತಿನ್ನಕ್ಕೆ ಆಗೋದಿಲ್ಲ. ಅರೆ ಉಪ್ಪಿನಕಾಯಿಗೆ ಅಲ್ಲಿ ಇಟ್ಟಿದ್ದೀನಿ ನೋಡಿ. ಅರೆ ಯಾರ್ ಮೊಸರಿಗೆ ಕಟ್ಟಿದ್ದೀನಿ, ನೀವು ತಿನ್ನಂಗಿಲ್ಲ?
ಅಮ್ಮ ಕ್ಯಾಶು ಕ್ಯಾಶ್ ಕೇಳು, ಫೋನ್ ಪೇ ಫೋನ್ ಪೇ ಬೇಡ ಅಂತ ಹೇಳು. ಅದನ್ನ ಬಿಟ್ಟು ಉಪ್ಪಿಟ್ಟು ಉಪ್ಪಿನಕಾಯಿ ಅಂತ ನಿಂತಿಯಲ್ಲಮ್ಮ.
ಅರೆ ಏಕ್ ಮಿನಿಟ್ ಏರ ಸರ್. ಅರೆ ಹಂಗೆ ಬಿಟ್ಕೊಂಡು ಬರ್ತಾರೆ, ಮಧ್ಯಾಹ್ನ ಉಪ್ಪಿಟ್ಟಿಗೆ ಯಾರು ತಿನ್ಬೇಕು? ಬಿಸಿದು ಇದ್ದಾಗ ಅವ್ರದಿಗೆ ತಿನ್ಬಿಟ್ರೆ ಖಾಲಿದು ಆಗ್ತದೆ, ಅದಕ್ಕೆ ಹೇಳ್ತಾ ಇದ್ದೀನಿ ಇನ್ನೊಂದು ಸಲ. ಹಾ ಹಂಗೆ ಫೋನ್ ಪೇದು ಮಾಡೋದು ಬೇಡ ಅಂತೆ ಸರ್ಗೆ ಬೈತಾ ಇದ್ದಾರೆ. ಕ್ಯಾಶ್ಗೆ ತೆಗೆಸ್ಕೊಂಡು ಬರಕ್ಕೆ ಆಗ್ತದೆ, ಎ ಟಿ ಎಂಗೆ ಹೋಗ್ಬಿಟ್ಟು. ಕ್ಯಾ ಮಧ್ಯಾಹ್ನದು ಆಗ್ತದೆ. ಹಾ ಅರೆ ಅವ್ರದ್ದು ಕಾಯ್ತಾರೆ, ಮಧ್ಯಾಹ್ನದವರೆಗೂ ಕಾಯ್ತಾರೆ, ಏನು ಮಾಡಕ್ಕೆ ಆಗೋದಿಲ್ಲ ಮತ್ತೆ, ಯಾಕಂದ್ರೆ ಅವ್ರದಿಗೆ ದುಡ್ಡಿಗೆ ಬೇಕಂತೆ, ಹೆಣದು ಬಿಟ್ಟು ಅವರು ಫೋನ್ ಪೇದು ಮುಟ್ಟೋದಿಲ್ಲ ಅಂತೆ.
ಏನು ಮಧ್ಯಾಹ್ನನ ಬೇಡಮ್ಮ, ಮಧ್ಯಾಹ್ನ ಬೇಡ್ರಿ, ಈಗ ಬರ್ತಾರಂತ ಕೇಳ್ರಿ. ಅಲ್ಲ ಮತ್ ಮುಂದ್ ಊರಿಗೆ ಹೋಗ್ಬೇಕು, ಅಲ್ಲಿ ಕಟ್ಟಕ್ ಮಂದಿ ಕಾಯ್ತಿರ್ತಾರ್ರಿ. ಏನ್ ಇಲ್ಲೇ ಕುಂತ ಏನ್ ಮಾಡೋಣ ನಾವು?
ಅರೆ ಕ್ಯಾಗೆ ಮಾಡೋದು ಸರ್, ಫೋನ್ ಪೇಗೆ ಬೇಡ ಅಂತೀರಿ. ಅರೆ ನೀವು ಆ ಫೋನ್ ಪೇಗೆ ಮಾಡಿಸ್ಕೊಂಡ್ರೆ ಹೀಗೆ ಆಗ್ತದೆ, ಇಲ್ಲ ಅಂದ್ರೆ ಕ್ಯಾಶ್ಗೆ ಕೊಡಕ್ಕೆ ಆಗೋದು ಮಧ್ಯಾಹ್ನಗೆ ಆಗ್ತದೆ. ಆ ಮಧ್ಯಾಹ್ನದ ಬಿರಿಯಾನಿದು ಮಾಡಿದೀನಿ ನಮ್ದು ಮನೆಯಲ್ಲಿ, ತಿನ್ನಕ್ಕೆ ನಮ್ದು ಮರದು ಬರ್ತಾರೆ ಅಲ್ಲ, ಅವಾಗ ದುಡ್ಡಿಗೆ ಕೊಡ್ತಾರೆ ಅಂತ. ನಿಮ್ದು ಹೆಣದು ತಗೊಂಡ್ಬಿಟ್ಟು ನೀವು ಹೋಗ್ಬಿಡಿ, ಇಲ್ಲೇ ಕುತ್ಕೊಳ್ಳಿ, ಮಧ್ಯಾಹ್ನದು ಬಂದ್ಬಿಟ್ಟು ಕಟ್ತಾನೆ.
ಅರೆ ನೀವು ಮಧ್ಯಾಹ್ನ ಹಾಕು ಮಟ್ಟ ಕಾಯ್ಬೇಕನ್ನಮ್ಮ ನಾವು.
ಕ್ಯಾ ಸರ್ ನಿಮ್ದುಗೆ ಬ್ಯಾಂಕ್ಗೆ ಹಾಕಮಟ್ಟ ಎರಡು ದಿನಗೆ ಆಗ್ಲಿ ಮೂರು ದಿನಗೆ ಆಗ್ಲಿ ನಮ್ದು ಕಾಯ್ತಾವೆ. ಅರೆ ನಿಮ್ದುಗೆ ಕಾಯಕ್ಕೆ ಆಗೋದಿಲ್ಲ, ಏನೂ ಆಗೋದಿಲ್ಲ ಸರ್, ಮಧ್ಯಾಹ್ನವರೆಗೂ ಕುತ್ಕೊಳ್ಳಿ, ನಿಮ್ದು ಹೆಣದು ಕೊಡ್ತೀನಿ, ನಿಮ್ ಹೆಣದು ನಿಮ್ದು ತಗೊಂಡ್ಬಿಟ್ಟು ಹೋಗ್ಬಿಡಿ. ಹಾ ನೋಡಿ ಸರ್, ಏನು ಮಾಡಕ್ಕೆ ಆಗೋದಿಲ್ಲ, ನಿಮ್ದುಗೆ ದುಡ್ಡಿಗೆ ಹಾಕೋವರೆಗೂ ನಮ್ದುಗೆ ಕಾಯ್ತಾವ್, ನಮ್ದುಗೆ ದುಡ್ಡಿಗೆ ಹಾಕೋವರೆಗೂ ನಿಮ್ದುಗೂ ಕಾಯ್ಬೇಕು. ಹಲೋ ಜಿ, ಹಾ ಹೇಳಿದೀನಿ ಅವ್ರದಿಗೆ, ಹಾ ಕೇಳ್ಕಂದ್ರೆ ಕೇಳ್ಕೊಳ್ಳಿ, ಇಲ್ಲ ಅಂದ್ರೆ ಬಿಟ್ಕೊಳ್ಳಿ.
ಥೋ ಏನ್ ತೆಲ್ವೇನ್ ಮನುಷ್ಯರು ಮರ ಇವ್ರ ತಗ ಹೋಗೇ ಬಿಟ್ರು ನೋಡು.
ಏನು ಸುಡ್ಗಾಡಿ ಸಂಘದ ಸರ್ ಆಗೋದಕ್ಕಿಂತ ನಾಯಿ ಬಾಳೆ ಮರ ರೋಡ್ ರೋಡ್ನೇ ಸುಮ್ಮ ಭಿಕ್ಷೆ ಎತ್ಕೊಂಡು ಅಡ್ಡಾಡೋ ಸುಖ ಆತಾಗ. ಏನ್ ನಾಯಿ ಪಾಡೋ ಮರ, ಈ ಹೆಣ್ಮಕ್ಳು ಏನು ಕಾಡಿಸ್ತಾವ ಮರತೆ. ಈ ಸಂಘಕ್ಕೆ ಸಾಲ ಕೊಡೋದು ಏನ್ ತೆಲಿಬ್ಯಾನ ಮರ ಆಯ್ತಾ. ಸಾಲ ತಗೊಳೋತ್ನಾಗ ಹೆಂಗಿರ್ತಾವು, ತಗೊಂಡ ಮೇಲೆ ಈ ನಮ್ನಿ ಜನ್ಮ ತಿಂತಾರಲ್ಲ ನಮ್ದು.
ನಮಸ್ಕಾರ ಸರ್.
ಆ ನಮಸ್ಕಾರ ನಮಸ್ಕಾರ, ಕುತ್ಕೋರಿ. ಯಾಕ್ರಿ ಲೇಟ್ ಆತಲ್ಲ?
ಶಾಂತಕ್ಕ, ಸಂಗತ್ ಸರ್ ಮಕ ನೋಡಲ್ಲಿ ಗುಲಾಬಿ ಹೂವಿನಂಗೆ ಅಳ್ಳೇ ಬಿಡ್ತು. ಸುಮ್ಮನಿರಲಿ.
ಯಾಕ್ರಿ ಭಾಳ ಲೇಟ್ ಆಗ್ಬಿಡ್ತಲ್ಲ?
ಅದ ಹುಡುಗ ಸಾಲಿಗೆ ಹೊಂಟಿತ್ರಿ, ಮತ್ತು ಅವ್ನ ನಾಷ್ಟ ಎಲ್ಲ ತಯಾರು ಮಾಡಿ ಕೊಡ್ಬೇಕಲ್ಲ ಸಾಲಿಗೆ ಹೋದ. ಮತ್ತು ನಮ್ಮ ಮನೆಯವ್ರಿಗೆ ಮಧ್ಯಾಹ್ನ ಕೆಲ್ಸ ಇತ್ತರಿ, ಮನೆಗೆ ಊಟಕ್ಕೆ ಬರಕ್ ಆಗಂಗಿಲ್ಲ ಅಂದ್ರೆ ಅಲ್ಲೇ ಒಂಚೂರು ಡಬ್ಬಿ ಕಟ್ಟಿ ಮಧ್ಯಾಹ್ನ ಅವರು ಬೆಳಗ್ಗೆ ನಾಷ್ಟ ಮಾಡ್ಕೊಂಡು ಅವರು ಹೋದ್ರೆ ಈಗ ಮುಗಿಸಿ ಮನೆಗೆ ಕದ ಹಾಕೊಂಡು ಬಂದೆ.
ಓ, ನಮ್ಮ ಮಗ ಸಾಲಿಗೆ ಹೋದ್ನನ್ರಿ? ಅಂದ್ರೆ ಅಂದ್ರೆ ಮಕ್ಕಳಂದ್ರೆ ಎಲ್ಲರಿಗೂ ಮಕ್ಕಳೇ ಅಲ್ಲ, ಆ ಅರ್ಥ ಕೇಳಿದ್ದೆ.
ಆದ್ರೂ ಸರ ನಿಮ್ದು ಭಾರಿ ದೊಡ್ಡದ ಮತ್ತೆ ಮನಸ್ಸು.
ನಿಮ್ದು ಆಲ್ರೆಡಿ ರೊಕ್ಕ ಬಂದೈತಮ್ಮ. ಹಾಂ ಸರ್, ಈ ಹನ್ನೆರಡು ನೂರು ರೂಪಾಯಿ ಲತಾ ಅಂತ ಬರ್ದೇ ನೋಡ್ರಿ ಸರ್ ಇಲ್ಲಿ.
ಹ್ಞೂ ರೀ ಸರ. ಸರ ರೊಕ್ಕ ಯಾವಾಗ ಕೊಟ್ಲ?
ಏ ಫೋನ್ ಪೇ ಅದೇ ಹೇಳಿದ್ನಲ್ಲಮ್ಮ. ಹಾಂ ಬಂದಿತ್ತು ಈಗ, ಅದು ನಿಮ್ಗೆ ಗೊತ್ತಾಗಲ್ಲಮ್ಮ ಬಿಡ್ರಿ. ಹೋಗಿ ನಿಮ್ ನಿಮ್ ನೋಡ್ಕೊರಿ. ಶಾಂತಕರ ರೊಕ್ಕ ಕಟ್ಟಿದ್ರಿ ಪೂರ್ತಿ, ಅರ್ಧಂಬರ್ಧ ಇಟ್ಕೊಂಡಿರಲ್ಲ, ಅದಾಟ್ ಹಾಕಿ ಕಟ್ಬಿಡ್ರಿ.
ಸರ ನೀವು ಬೇಕಾದ ಹೇಳಿದ್ರು ನಾನು ಹೊಡೆದ್ರು ನನ್ನ ಕಡೆ ಇರೋದ ಇಷ್ಟು ರೀ ಸರ, ಸಾವಿರ ರೂಪಾಯಿ. ಹಾಂ, ನನ್ನ ಕಡೆ ಇನ್ನು ಎರಡು ನೂರು ರೂಪಾಯಿ ಇಲ್ರಿ ಸರ, ತಗೋರಿ. ಮುನ್ನಾರು ಇದು ಎರಡು ನೂರು ಕೂಡಿಸಿ ಹದಿನಾಲ್ಕು ನೂರು ಕಟ್ತೇನೆ ಬೇಕಾರ.
ಅಲ್ಲಮ್ಮ, ಹೋದ್ ವಾರದ್ದೇ ಇನ್ನೂ ಎರಡು ನೂರು ಬಾಕಿ ಐತಿ. ಈ ವಾರ ಹದಿನಾಲ್ಕು ನೂರು ಕಟ್ತೀನಿ ಅಂದಿದ್ರಿ, ನೋಡಿದ್ರೆ ಸಾವಿರ ರೂಪಾಯಿ ತಂದಿರಿ. ಇದು ಎರಡು ವಾರ, ಇದು ಇದು ಎರಡು ನೂರು ಉಳಿತು. ಹಿಂಗೆ ಮಾಡ್ಕೊಂತೋದ್ರೆ ಹೆಂಗಮ್ಮ ನೀವು?
ಸರ ನಾವೇನು ಊರ್ ಬಿಟ್ಟು ಓಡಕ್ಕೇವನ್ರಿ? ಎಷ್ಟು ಮಂದಿ ಸಂಘದ ರೊಕ್ಕ ತಲೆ ಮೇಲೆ ಹಾಕೊಂಡು ಮುಕ್ಳು ಬಿಡ್ದಾಗ ಇಟ್ಕೊಂಡು ಓಡೋಗಿಲ್ಲ. ನಾವು ವಾರ ವಾರ ಕಟ್ತೇವಿ, ಇದ್ದೂರಾಗ ಇರ್ತೇವಿ, ನಾವೆಲ್ಲಿ ಊರ್ ಬಿಟ್ಟು ತೊಲಗುದಿಲ್ಲ. ಕೊಡ್ತೇವೆ ತೋರಿ ಸರ್. ಹಂಗ್ಯಾಕ್ ಮಾಡ್ತಿರ್ತೀರ? ಬಡಬಗ್ರ ಅಂದ್ರೆ ಕರುಣೆ ಇಟ್ಕೋರಿ. ಸಾಲ ಕೊಡ್ತೀರಿ ಅಂತೇಳಿ ಏನ ತಗ ಇಲ್ಲದ ಕೊಡಂದ್ರ ನಾವ್ ಎಲ್ಲಿಂದ ಕೊಡಕ್ ಹೋಗೋಣ? ಗಂಡ ದುಡಿಮಿರಂಗಿಲ್ಲ, ಮಗ ದುಡ್ದಿದ್ ಸಾಲ್ತಿರಂಗಿಲ್ಲ, ಮನ್ಯಾಗ ಏನೇನಾರ ಕೆಲಸ ಬಂದಿರ್ತಾವ, ಹಬ್ಬ ಹುಣಿವಿ ಅಂತೇಳಿ ರೊಕ್ಕ ಹೆಚ್ಚು ಕಮ್ಮಿ ಖರ್ಚಾಗಿರ್ತಾವ, ಬರೋರು ಹೋಗೋರು ಅಂತೇಳಿ ನೂರ್ ಎರಡ್ ನೂರ್ ಹೋಗಿರ್ತಾವ ಕೈಯಾನು. ಆರಾಮ್ ಇರಂಗಿಲ್ಲ, ದವಾಖಾನಿಗೆ ಹೋಗಿರ್ತೇವಿ. ದವಾಖಾನಿಗೆ ಹೋದ್ರ ಒಂದಿಟ್ಟು ಕೆಮ್ಮ ಅಂತ ಹೋದ್ರ ಗಂಟ್ಲನ ಕ್ಯಾನಿಂಗ್ ಮಾಡಿಸ್ರಂತಾನ, ತಲಿ ಅಂತ ಹೋದ್ರ ತಲೆನ ಕ್ಯಾನಿಂಗ್ ಮಾಡಿಸ್ತಾರ. ಹಿಂಗ್ ಮಾಡಿ ರೊಕ್ಕ ಈಗ ಹತ್ತಿರಂಗಿಲ್ರಿ ಸರ. ಒಟ್ಟು ಅರ್ಥ ಮಾಡ್ಕೋಬೇಕು ನೀವು. ಮಂದಿಯವ್ರ ಗಿಂದಿಯವ್ರೆಲ್ಲ ಜಾತ್ರೆಗ ಒಂದ್ ನೂರು ರೂಪಾಯಿ ಕೈಯಾಗ ಇಲ್ದಂಗಿರು ನನ್ರಿ ಸರ್, ಅಣಕಾಯಿ ಮಾಡ್ಸಕರ ನಾವು.
ಅಲ್ಲ ನಿಮ್ದು ಏ ಅಲ್ಲ ಸಾಲ ಕೊಟ್ಟೇವೆ ನಿಮ್ಮನ್ನ ಕೇಳಕತ್ತೇವೆ ನಾವು. ಅಲ್ಲಮ್ಮ, ಸಾಲ ತಗೊಳೋದ್ನಾಗ ಇಷ್ಟೆಲ್ಲ ಕಾರಣ ಹೇಳಿರ್ತೀರ ನೀವು, ವಾಪಸ್ ಕೇಳತ್ಲೆ ಎಲ್ಲ ನೆನ್ಪಕ್ಕವ್ ನಿಮ್ಗೆ.
ಹೌದ್ರಿ ಸರ. ಮತ್ತೆ ಹಳ್ಳ ಹಳ್ಳಿಗೆ ಹೋಗಿ ನೀವು ಕಡಕತ್ರ ಜಾತ್ರೆ ಸುಗ್ಗಿಗ ಎಲ್ಲ ಎತ್ತು ಬಂಡಿ ಕಡ್ಕೊಂಡು ಉಳಿ ಜಾತ್ರೆ, ಕೊಟ್ಟೂರ್ವ ಜಾತ್ರೆ, ಆ ಜಾತ್ರೆ ಈ ಜಾತ್ರೆ ಅಂತ ಹೊಂಟಿರ್ತೇವೆ ಮಂದಿನ ಹೊತ್ತಾಗ. ನೋಡ್ರಿ ಸರ್, ನೀವು ಕಾದಿದ್ದು ಸಮಾಧಾನವಾಗಿ ರೊಕ್ಕ ಕಟ್ಟಿಸ್ಕೊಳ್ಳೋದಿದ್ರ ಕಟ್ಟಿಸ್ಕೊರಿ ಸರ್, ಇಲ್ಲ ಕಟ್ಟಿಸ್ಕೊಳಕ್ ಹೋಗ್ಬೇಡ್ರಿ. ನಾ ಹೇಳಕತ್ತೇನೆ ನೋಡ್ರಿ ಸರ್. ಮತ್ತೆ ನಮ್ಮ ಕೈಲಿ ಆಗೋದಿಲ್ರಿ ಸರ್. ಏನ್ ನಮ್ ನೀವು ಏನ್ ಮಾಡ್ತೀರಿ ಸರ್? ನಾವು ಹಂಗಾರ ನಾವೆಲ್ಲರೂ ಹೋಗ್ಬಿಡ್ತೇವೆ ನೋಡ್ರಿ, ಹಿಂಗ್ ಮಾಡಕತ್ತೀರಿ ನೀವು ಹೊತ್ತಾಗ. ಸಾವಿರ ರೂಪಾಯಿ ಕಟ್ಟಿರ್ತೀವಿ, ಎರಡ್ ನೂರು ಕಟ್ಟಕ್ ಆಗುದಿಲ್ಲ ನಮ್ಗೆ. ಕಟ್ತೇವೆ ತೋರಿ ಸರ್, ಹಂಗೆ ಕೊಡ್ತೀರಿ ತೀರಾ. ನೋಡ್ರಿ ಸರ್, ನಾವು ಉಳಿ ಜಾತ್ರೆಗೆ ಹೋಗಿದ್ನಿ ಅಂದ್ರೆ ಈಗ ನಾ ಇವತ್ತು ಏನ್ ಮಾಡ್ತಿದ್ರಿ? ನಾಲ್ಕು ದಿನ ಆಕಿತ್ ನಾ ಬರಾಕ. ಏನೇ ಇರ್ಲಿ, ಸಂಘದ ರೊಕ್ಕ ಕಟ್ಟಿ ಹೋಗೋಣ ಅಂತ ನಿಂತೇನೆ. ನಾಳೆ ಉಳಿ ಜಾತ್ರೆಗೆ ಹೊಂಟೇನ್ರಿ ಸರ್, ನನ್ನ ಕೆಲಸ ಮುಕ್ಕಳ ಇರೋದವ್, ನಾವು ಹೊಂಟೇವಿ. ಹೌದ್ರಿ ಸರ್, ಎಲ್ಲರೂ ನಿಮ್ ಸಲುವಾಗಿ ನಿಂತೇವ್ ನಾವು. ಇಷ್ಟೊತ್ತಿಗೆ ಹೋಗಿರ್ತಿದ್ವಿ ನಾವು ಜಾತ್ರೆಗೆ. ಹೌದ್ರಿ ಸರ, ಮತ್ತೆ ನಿಮ್ ಸಲ ಪಾಪ ಬರ್ತಾರ ರೊಕ್ಕ ಕಟ್ಟಿಸ್ಕೊಳಕ್, ಹಂಗ ಹೋಗೋದ್ ಬೇಡ ಅಂತ ನಿಂತೇವ್ ನಾವು.
ಅಯ್ಯೋ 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 ಅಯ್ಯೋ, ಎಷ್ಟು ಉಪಕಾರ ಮಾಡಾಕತ್ತೀರಿ ಎಲ್ಲಾರು ಸೇರಿ ನಮ್ಗ. ಆ ಈಗ ನಿಂದ ಎಷ್ಟೈತಮ್ಮ, ಕೈಯಾಗ ಹಿಡ್ಕೊಂಡು ನಿಂತಿಯಲ್ಲ ರೊಕ್ಕ ಇನ್ನೂ ಕೊಡವಲ್ಲಿ.
ತೋರಿ ಸರ್, ಉಳವಿ ಜಾತ್ರೆ ತೇರ್ ಎಳಿಕಿಂತ ಮುಂಚೆ ಹೋಗಿರ್ತಿದ್ವಿ ಸರ್ ನಾವಲ್ಲೇ. ಅಂತ ಈ ಸಲ ತೇರ್ ಎಳೆದ್ರು ಹೋಗಕ್ಕಾಗಿಲ್ಲ. ಮುಂದೆ ಮುಂದೆ ವರ್ಷ ಹೋಗ್ಬಿಡ್ತೇವೆ ಬಿಡ್ರಿ ಸರ್, ನೀವು ಹಂಗಾರ ಬಂದು ವಾಪಸ್ ಹೋಗ್ರಿ.
ಏ ಹೆಣ್ಮಕ್ಳು ಭಾಳ ಜೋರದಾರ ಸರ್ ಇವ್ರು.
ಹಾ
ನೀವಲ್ಲ ನೀವಲ್ಲ ನೀವಲ್ಲ, ಇವ್ರು ಇವ್ರು.
ಹಂಗಾರ ನಾ ಬರ್ಲಾರ ಸರ್, ಮತ್ತೆ ನಾನು ರೊಕ್ಕ ಕಟ್ಟಿದ್ ಮುಗ್ದೈತೆ ಅಂದ್ರೆ.
ಅಲ್ಲ, ಮೀಟಿಂಗ್ ಏನ ಮುಗ್ದಿಲ್ಲ, ಮಾ ಕುಂದ್ರಿ, ಆಮೇಲೆ ಹೋಗಂತ್ರಿ.
ಕಣ್ ಕಣ್ಣ ಸಲಿಗೆ ಸಲಿಗೆ ಎಲ್ಲ ಸಲಿಗೆ ನೀ ನಿನ್ನ ನನಗೆ. ಯಬ್ಬ ಸರಿ, ಈ ಸಂಘದ ಸರ್ನ ಹೆಂಗಾರ ಮಾಡಿ ಪಟಾಯಿಸಿದ್ದಕ್ಕೆ ಅದು ವಾರ ವಾರ ರೊಕ್ಕ ಕಟ್ಟ ತಪ್ಪೈತೆ ನನಗೆ. ಹಬ್ಬ ದೇವರೇ, ತಾನ ಕಟ್ಕೊಂಡು ಹೊಂಟಾನ. ಇದೊಂದು ಸಾಲ ಮುಟ್ಟ ಮುಟ್ಟ ಒಂಚೂರು ನೋಡಿ ಹಾಲು ಕಿತ್ಬಿಟ್ರೆ ಆತು. ಮಕ ನೋಡಿ ಹೆಂಗೈತೆ ಒಂದು. ಹಬ್ಬ ಅಯ್ಯೋ ದೇವ್ರೇ, ಸಂಘದ ರೊಕ್ಕದೊಂದು ಚಿಂತಿಲ್ಲ ನನಗೆ. ಹ್ಞೂ ಅಕಸ್ಮಾತ್ ಇಲ್ಲಂದ್ರೂ ಹ್ಞೂ ಅಂತಾನ, ವಾರ ವಾರ ಅವನೇ ಕಟ್ಕೊಂತಾನ. ಅಯ್ಯೋ ದೇವ್ರೇ, ಈ ಸಲ ಸಂಘದ ಲಕ್ಷ ಸಂಘದ ಇದು ಪೂರ್ತಿ ಒಂದು ಲಕ್ಷ ರೂಪಾಯಿ ಮುಟ್ತಂದ್ರೆ ನೆಕ್ಸ್ಟ್ ಟೈಮ್ ಇನ್ನೊಟ್ಟು ಹೆಚ್ಚಿಗೆ ಕೊಡ್ರಿ ಅಂತ ಕೇಳಿದ್ರ ಆತು. ಹಾಲು ಕಿಸಿಯಾಕೆ ಏನಾಗಬೇಕಾಗೈತಿ.
ಈ ಹೆಣ್ಮಗಳು ನನ್ನ ಭಾಳ ಪ್ರೀತಿ ಮಾಡ್ತಾಳ ಕಾಂತತಿ. ಏನು ನನ್ನ ನೋಡಿ ಹಂಗ ಅಲ್ಲಿ ಕಿಸಿತಾಳ ಅಂದಳತಿ. ಹೆಂಗಾರ ಮಾಡಿ ಸಂಘದ ರೊಕ್ಕ ಕಟ್ಟಿ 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 ಒಂದಿನ ಪಟ್ಟಾಯಿಸ್ಬಿಡ್ಬೇಕು. ಈಗ ಸಂಘದ ರೊಕ್ಕ ಕಟ್ತೀನಿ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಕೊಳ್ಳಿಗೊಂದು ತಾಳಿನೂ ಕಟ್ಟಿಬಿಡ್ತೀನಿ. ಹೆಂಗಿದ್ರು ಹುಡುಗಿಯರು ಸಿಗ್ವಲ್ರು ಮದುವೆ ಮಾಡ್ಕೊಳಕ. ನೋಡಕ್ಕೆ ಚಂದು ಅದಾಳೆ, ಒಬ್ಬ ಮಗ ಅದನ್ನಂತಾಳ. ಏನೇ ಯು ಕೆ ಜಿ ಐತೆ ಎಲ್ ಕೆ ಜಿ ಐತೆ ಯಾರಿಗೆ ಗೊತ್ತು, ನೋಡೋಣ. ಮಗ ಅದು ಮಗನೇ ನನಗೆ, ರೆಡಿಮೇಡ್ ಮಗ. ಅಯ್ಯೋ ದೇವ್ರೇ, ಇದೇನಮ್ಮ ಬರೀ ಎಂಟ್ನೂರು ರೂಪಾಯಿ ಐತಲ್ಲ.
ಅದು ಸರ ಏನ್ ಮಾಡ್ಬೇಕ್ರಿ, ರೊಕ್ಕನೇ ಇಲ್ಲ. ನನ್ನ ಗಂಡ ಎರಡು ನೂರು ರೂಪಾಯಿ ಯಾವಾಗ ತೊಗೊಂಡೋಗ್ಯಾನ ಗೊತ್ತಾ ಇಲ್ಲ. ಸಾಸಿವೆ ಡಬ್ಬದಾಗ ಇಟ್ಟಿದ್ನಿ, ಸುಡ್ಗಾಡ್ ನುಂಗಾಕತ್ತಾಗ. ಅದೊಂದು ರೊಕ್ಕದೊಂದು ಕಾಟ್ರಿ ಸರ ನಮ್ಗತ್ತಾಗ. ಬರೋದು ನಾನು ಅದೇನದು ಹೊಲದ ಕೆಲ್ಸಕ್ಕೆ ಹೋಗಿ ಬಂದಿದ್ದಟ್ ಪಗಾರನು ತೆಗೆದಿಟ್ಟಿರ್ತೀನಿ. ನನ್ನ ಗಂಡ ದುಡಿತಾರ, ಸ್ವಲ್ಪ ಅರ್ಧ ಕುಡಿಯೋದೇ ಜಾಸ್ತಿ. ಈ ಸಲ ನನ್ನ ಮಗನ ಸಾಲಿ ಬ್ಯಾಗ್ ಪೂರ ಹರಿದು ಚಿನ್ನ ಚಿದ್ರಾಗಿತ್ತು. ಅವಂಗ ಮುಂದೆ ವರ್ಷ ಕೊಡ್ತೇನೆ ಅಂತ ಹೇಳಿದೆ, ಆದ್ರೂ ಗಂಟು ಬಿದ್ದು ಈ ವರ್ಷನ ಕೊಡ್ಸು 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 ಅಂದ್ ನೀನೊಂದು ನೂರ ಐವತ್ತು ರೂಪಾಯಿ ಕೊಟ್ಟು ಅವಂಗೊಂದು ಬ್ಯಾಗ್ ಬೇರೆ ತಂದೆ. ಹಂಗಾಗಿ ರೊಕ್ಕ ಖರ್ಚಾಗ್ಯಾವ್ರಿ ಸರ. ಮೊನ್ನೆ ಯಾರು ಸರ ಅಷ್ಟು ಹಾಕಿ ನಿಮ್ದು ಪೂರ ಕೊಟ್ಬಿಡ್ತೇನೆ ರೀ ಸರ.
ಅಲ್ಲಮ್ಮ, ಈ ಎಂಟ್ನೂರರ ಯಾಕೆ ಕೊಟ್ರಿ? ಇದನ್ನ ಇಟ್ಕೊಂಡ್ಬಿಡ್ರಿ.
ಹಂಗಂತೀರಿ ಸರ? ಮುನ್ನೂರ ಹಂಗಾರೆ ಇದು ಎಂಟ್ನೂರು ಸೇರ್ಸಿ ಕೊಟ್ಬಿಡ್ಲಲ್ಲ ತಂಬರಿ ಸರ್. ಹಂಗಾರೆ ಸಂತಿಯಾರ ಹಾಕಿಸ್ಕೋತೀನಿ, ಹಬ್ಬ ಐತಿ. ಹೆಂಗಿದ್ರು ಉಳಿ ಜಾತ್ರೆಗೆ ಹೊಂಟಿದ್ದೆ, ಜಾತ್ರೆಗೆ ಕೊಟ್ಟು ನನ್ನ ಮಗ ಕಾರ್ ಗಿರ್ ಬೇಡಿದ್ರೆ ಕೊಡ್ಸಾಕ್ ಬರ್ತೈತಿ. ಕೊಡಿ ಸರ್ ಎಂಟ್ನೂರು ಕೊಡ್ರಿ. ನೀವು ಮೊದಲೇ ಹೇಳಿದ್ರೆ ನಾ ಕೈಯಾಗ ಕೊಡ್ತಿದ್ದಿಲ್ರಿ ಸರ.
ಹಾ ಚಲೋ ದೇವ ನೀನು. ಏ ಬಿಡಮ್ಮ, ಎಂಟ್ನೂರು ವಾಪಸ್ ಕೊಡ್ಬೇಕಂತೆ. ಮಕ ಏನ್ ನೋಡ್ತಿ, ಸಾಕು ನೋಡಿದ್ದು, ಬರ್ಕೋ ಎಂಟ್ನೂರು. ನೋಡ್ರಮ್ಮ, ನೀವು ಹಿಂಗೆ ಮಾಡಿದ್ರೆ ನಡೆಯಂಗಿಲ್ಲ. ಏನ ಮ್ಯಾಲೆ ನಮ್ಗೆ ನಮ್ಮ ಸರ್ಗಳು ಜಗಳ ಮಾಡ್ತಾರ್ರಿ, ನೀವು ಅದು ಹೆಂಗ್ ಗೊತ್ತಿಲ್ಲ, ಏನ್ ಮಾಡ್ತೀರಿ ಗೊತ್ತಿಲ್ಲ, ರೊಕ್ಕ ಕಟ್ಟಿಸ್ಕೊಂಬರ್ರಿ ಅಂತಾರ ಗೊತ್ತನ್ರಿ. ನಮ್ಮ ಪಾಡ್ ಏನ್ ಕೇಳ್ತೀರಿ? ನಿನ್ನೆ ಹೋದ್ ವಾರ ಆ ಹೋದ್ ವಾರ ಏನ್ ಮಾಡ್ಯಾರ್ರಿ, ಒಬ್ರು ಹೆಣ್ಮಗಳು ತಲೆ ಹಿಡಿಸ್ಬಿಟ್ರಿ. ಆ ರೊಕ್ಕ ತಗೊಂಡಾರ, ರೊಕ್ಕ ಇಲ್ಲ ಅಂತೇಳಿ ಮನಿ ಒಳಗ ಅಡ್ಕೊಂಡ್ ಕುಂತಾರ್ರಿ ಹಿತ್ತಲಾಗ. ಎಲ್ಲಿ ಮನಿ ಎಲ್ಲ ಹುಡ್ಕ್ಯಾಡಿದ್ರು ಇಲ್ಲ, ಎಲ್ಲೂ ಇಲ್ಲ, ಕಡಿಗ್ ಗ್ವಾದ್ಲ್ಯಾಗ ಸಿಕ್ರು. ಏನ್ ಮಾಡ್ತೀರಿ ಹೇಳ್ರಿ ಅಂತವ್ರಿಗೆ. ಮೊನ್ನೆ ಒಬ್ರು ರೊಕ್ಕ ಕಟ್ತೇನ್ರಿ ಸರ್, ಅಲ್ಲೇ ಕುಂದ್ರಿ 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 ಅಂತೇಳಿ ಸಂಜೆ ಏಳು ಎಂಟಾದ್ರೂ ಮನಿಗೆ ಬರಾಕ್ತಾ ಇರಲಿಲ್ಲ ಪುಣ್ಯಾತ್ಗಿತ್ತಿ, ರೊಕ್ಕ ಕಟ್ಟೋದಾಕತ್ತೆ ಅಂತೇಳಿ. ಈ ರೀತಿ ಮಾಡ್ತೀರಿ ನೀವು. ನಾ ಯಾಕೆ ಕಟ್ಟನ್ರಿ ಸರ್ ಅಂತೀರಿ. ಮನ್ಯಾಗ ಒಬ್ರು ತೊಗೊಂಡಿರ್ತಾರ, ಅವ್ರೆಲ್ಲರೂ ಓಡೋದ್ರ ನಾವೇನ್ ಕಟ್ಟನ್ರಿ, ಎಲ್ಲಿಂದ ಕಟ್ಟನ್ರಿ ಅಂತೀರಿ. ಮನ್ಯಾನವ್ರು ಉಳ್ದಾರು, ಏನ್ ಮಾಡ್ಬೇಕು ನಾವು?
ಅಲ್ರಿ ಸರ, ನೀವು ಸಂಘದ ಸಾಲ ಕೊಟ್ಟು ಈ ನಮ್ನಿ ಯಾಕೆ ಸರ್ ಅಡ್ಡಾಡ್ಬೇಕು? ಹಾಂ, ನೀವೇನ್ ಮಾಡ್ಬಿಡ್ರಿ, ಮನೆ ಮಂದಿ ಸಹಿ ಮಾಡಿಸ್ಕೊಂಬಿಡ್ರಿ.
ಹಾ, ಅದೊಂದು ಬಾಕಿ ಉಳ್ದೈತಿ ಈಗ.
ಆಯ್ತು ಸರಿ ಸರ್, ನಾ ಅದೇ ಎರಡು ನೂರು ಹಾಕಿ ಕಟ್ತೇನೆ, ನೀವು ಬರ್ಕೊಂಡ್ರಿ ಈಗ ನನ್ನ ಕೆಲಸದವ್ರಿ ಸರ್ ಬರ್ತೇನೆ. ನಾನು ಬಂತಲೇ ಶಾಂತಕ್ಕ, ನಂದು ಕೆಲಸದವ್ರಿ ಸರ್. ಹ್ಞೂ ನಾನು ಬರ್ತೀನಿ.
ಹೊಂಟ್ರಾ? ನಾನ್ ನಿನ್ನೆ ಫೋನ್ ಮಾಡಿದ್ದೆ, ಎಬ್ಸ್ಲೇ ಇಲ್ಲ.
ಅದು ಸೈಲೆಂಟ್ ಆಗಿತ್ತು, ಆಮೇಲೆ ನನ್ನ ಗಂಡಿದ್ದ, ಅದಕ್ಕೆ ಎಬ್ಬಿಸ್ಲಿಲ್ಲ. ಬರ್ತೀನಿ.
ಏನ್ರಿ ಇದು? ಆ ಅಲ್ಲ, ಇದೇನಾರ ಆಕಿ ಗಂಡಗ್ ವಿಚಾರ ಗೊತ್ತಾದ್ರ ಅವ್ರ ಊರಿಗೆ ಬಂದಿರ್ತೀವಿ ನಾವು, ನಮ್ಮನ್ನೇನಿಲ್ಲ ಹುಚ್ಚನಾಗ ಹೊಡ್ದಂಗೆ ಹೊಡಿತಾರಷ್ಟೇ. ಸರ್ ಹಂಗೆಲ್ಲ ಏನಾಗಲ್ಲ ಬಿಡ್ರಿ ಸರ್. ಅಲ್ಲ ಸರ್, ಆ ಹೆಣ್ಮಗಳು ಪಾತಿಮಾರ್ ಮಧ್ಯಾಹ್ನ ಬಂದು ಕಟ್ತೇನಂದ್ರಲ್ಲ, ಈಗ ಮಧ್ಯಾಹ್ನ ಮಟ್ಟ ಇಲ್ಲೇ ಕುಂದ್ರದ? ಏನು ಮಾಡೋಕ್ಕಾಗಲ್ಲ ರೀ, ಹಣೆ ಬಾರ. ಈ ಕೆಲಸ ಬಿಡ್ಬೇಕಂತ ಮಾಡೀನಿ ನಾನು. ಯಾ ನನ್ನ ಮಗ್ ಬೇಕ್ರಿ ಇದು ಕೆಲಸ ಮಾಡೋದು? ಯಾವ ಸಾಕಾಗೈತ್ರಿಪ್ಪ ನಮ್ಗತ್ತಾಗ. ನಾನು ಸುಮ್ಮನೆ ನೋಡ್ತೇನೆ, ಇದೊಂದು ವಾರ ನೋಡಿ ಮುನ್ನ ವಾರ ಸುಮ್ಮನೆ ಯಾವ್ದಾರ ಒಂದು ಕೆಲಸ ಹುಡ್ಕೊಂಡು ಹೋಗೋ ಸುಖ. ಯಾ ನನ್ನ ಮಗ ಹೇಳ್ತಾನ, ತಟ ಚಾ ಇಲ್ದ ಏನಿಲ್ದ ನಾಯಿ ಪಾಡಪ್ಪ, ನಾಯಿ ಕಾದಂಗೆ ಕಾಯ್ಬೇಕು. ಈಗ ಆ ಹೆಣ್ಮಗಳು ಬಂದು ರೊಕ್ಕ ಕಟ್ಟ ಮಟ್ಟ ಇಲ್ಲೇ ಕುಂದ್ರಬೇಕು.